Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನನಗೆ ಒಂದು 2-3 ದಿನ ಫಂಕ್ಷನ್ಗೆಲ್ಲ ಹೋಗ್ಲಿಕ್ಕಿದೆ, ಅದಕ್ಕೆ ಹಾಕೋಣ ಅಂತ ಒಡವೆನೆಲ್ಲ ತೆಗೆದೆ. ನೋಡಿದ್ರೆ ಒಡವೆ ಎಲ್ಲ ಡಲ್ ಆಗಿದೆ ನೋಡಿ, ಎಲ್ಲ ಶೈನಿಂಗ್ ಎಲ್ಲ ಕಮ್ಮಿ ಆಗಿದೆ, ಅದರಲ್ಲೆಲ್ಲ ಡಸ್ಟು ಎಲ್ಲ ಕೂತ್ಕೊಂಡು ಕೊಳೆ ಎಲ್ಲ ಕೂತ್ಕೊಂಡಿದೆ. ಸರಿ, ಇದನ್ನು ಈಗ ವಾಶ್ ಮಾಡೋಣ ಅಂತ, ಕ್ಲೀನ್ ಮಾಡಬೇಕಲ್ಲ ಈಗ, ಅದನ್ನು ಕ್ಲೀನ್ ಮಾಡೋಣ ಅಂತ ಎಲ್ಲ ತೆಗೆದು ಇಟ್ಟಿದ್ದೇನೆ. ಸರಿ, ಅದಕ್ಕೆ ಒಂದು ವೀಡಿಯೋ ಮಾಡೋಣ ಅಂತ, ನಿಮಗೂ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಇದನ್ನು ನೋಡಿದರೆ. ಬನ್ನಿ ಆಗಿದ್ರೆ ನೋಡೋಣ ನಾನು ಹೇಗೆ ಹಳೆ ಒಡವೆನೆಲ್ಲ ವಾಶ್ ಮಾಡಿ ಮತ್ತೆ ಹೊಸ ಒಡವೆ ಆಗಿ ಶೈನಿಂಗ್ ಆಗಿ ಒಡೆಯುತ್ತೆ ಅಂತ, ಒಡೆ ಆಗಿ ಮಾಡ್ತೀನಿ ಅಂತ. ಈಗ ಇದಕ್ಕೆ ಸರ್ಫೆಕ್ಸಲ್ಲಿ ಹಾಕಿದ್ದೇನಲ್ಲ, ಸೋಪ್ ಪೌಡ್ರ್ ಹಾಕಿದ್ದೇನಲ್ಲ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಇದು ಸ್ವಲ್ಪ ಮಿಕ್ಸ್ ಆದಮೇಲೆ ನೀವು ಒಂದೊಂದೇ ಒಡವೆ ತಗೊಂಡು ಇದಕ್ಕೆ ಹಾಕಿ, ಇದರೊಳಗೆ ಹಾಕಬೇಕು. ಸ್ವಲ್ಪ ನೀರು ಬಿಸಿ, ತುಂಬ ಬಿಸಿ ಮಾಡಬೇಡಿ, ಉಗುರು ಬೆಚ್ಚಗೆ ನೀರು ಅಂತ ಹೇಳ್ತಾರಲ್ಲ, ಅಷ್ಟಿದ್ರೆ ಸಾಕು. ಈ ಒಡವೆನೆಲ್ಲ ಇದರೊಳಗೆ ಹಾಕಿ ಸೋಪ್ ಪೌಡ್ರನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಇದರೊಳಗೆ ಹಾಕಿದ ಮೇಲೆ ನೀವು ಒಂದು 15ರಿಂದ 20 ನಿಮಿಷ ಹಾಗೆ ಬಿಡಿ ಇದನ್ನು. ಈ ನೀರೊಳಗೆ ಒಡವೆಗಳೆಲ್ಲ ಇರಬೇಕು. ಒಂದು 15ರಿಂದ 20 ನಿಮಿಷ ಹಾಗೆ ಇದರಲ್ಲಿ ಬಿಡಿ. ಇವಾಗ ನೋಡಿ, 15ರಿಂದ 20 ನಿಮಿಷ ಆಯಿತು. ಇವಾಗ ಏನು ಮಾಡಬೇಕು ಅಂದರೆ, ಇದನ್ನು ಒಂದೊಂದೇ ಒಡವೆ ತಗೊಂಡು, ಇವಾಗಲೇ ನಿಮಗೆ ಕಾಣ್ತಾ ಇದೆ ನೋಡಿ ಅದು ಶೈನಿಂಗ್ ಎಷ್ಟು ಬಂದಿದೆ ಅಂತ. ಇವಾಗ ಒಂದೊಂದೇ ಒಡವೆ ತಗೊಂಡು ಒಂದು ಬ್ರಷಲ್ಲಿ, ಟೂತ್ ಬ್ರಷ್ ಇರುತ್ತಲ್ಲ, ಕ್ಲೀನಾಗಿರೋ ಟೂತ್ ಬ್ರಷ್ ತಗೊಂಡು ಸ್ವಲ್ಪ ಈ ರೀತಿ ವಾಶ್ ಮಾಡಿ. ತುಂಬ ಜೋರಾಗಿ ವಾಶ್ ಮಾಡಬೇಡಿ, ಯಾಕೆಂದರೆ ಒಡವೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಅದರಿಂದ ಸ್ವಲ್ಪ ನಿಧಾನವಾಗಿ ಈ ರೀತಿ ವಾಶ್ ಮಾಡ್ಕೊಂಡು ಬನ್ನಿ. ಯಾಕಂದರೆ ನಿಮಗೆ ಸೋಪ್ ಪಾರ್ಟಿಕಲ್ ಏನಾದರೂ ಅದರಲ್ಲಿ ಅಂಟ್ಕೊಂಡಿದ್ರೆ ಅವಾಗ ಅದು ಈಸಿಯಾಗಿ ಹೊರಟೋಗುತ್ತೆ. ಮತ್ತು ಕೊಳೆ ಧೂಳು ಏನಾದರೂ ಇದ್ದರೆ ಅದು ಎಲ್ಲ ಈಸಿಯಾಗಿ ಹೋಗುತ್ತೆ. ಈ ರೀತಿ ವಾಶ್ ಮಾಡಿಕೊಂಡು ಇಲ್ಲೊಂದು ಪ್ಲೈನ್ ವಾಟ್ರ್ ಇಟ್ಕೊಳ್ಳಿ ಒಂದು ಪಾತ್ರೆಯಲ್ಲಿ, ಅದಕ್ಕೆ ಹಾಕಿ ಅದನ್ನು ಹಾಗೆ. ಮತ್ತು ಎಲ್ಲ ಒಡವೆ ಕೂಡ ಹಾಗೆ ಅದನ್ನೆಲ್ಲ ಕ್ಲೀನಾಗಿ ಬ್ರಷಲ್ಲಿ ಈ ರೀತಿ ಸ್ವಲ್ಪ ಉಜ್ಜಿಕೊಂಡು ವಾಶ್ ಮಾಡ್ಕೊಳ್ಳಿ, ಜೋರಾಗಿ ಉಜ್ಜಬೇಡಿ. ಈ ರೀತಿ ಎಲ್ಲ ಉಜ್ಕೊಂಡು ವಾಶ್ ಮಾಡ್ಕೊಳ್ಳಿ. ಇವಾಗೆಲ್ಲ ಇದು ವಾಶ್ ಮಾಡಿದಾಯ್ತು ನಾನು. ನೋಡಿ, ನಿಮಗೆ ಇದರಲ್ಲೇ ಶೈನಿಂಗ್ ಕಾಣ್ತಾ ಇದೆ ಗೊತ್ತಾಗುತ್ತೆ ನೋಡಿ, ಎಷ್ಟು ಶೈನಿಂಗ್ ಬಂದಿದೆ ನೋಡಿ. ಇವಾಗ ಮತ್ತೆ ಇದನ್ನು ಪ್ಲೈನ್ ವಾಟ್ರಿಗೆ ಹಾಕಿ. ಇದು ಬಿಸಿ ನೀರಲ್ಲ, ಇದು ತಣ್ಣಗಿನ ನೀರು. ಪ್ಲೈನ್ ವಾಟ್ರಿಗೆ ಹಾಕಿ. ಇವಾಗ ನೀವು ಅನ್ಕೊಳ್ಬೋದು, ಇದು ಏನು ನಾವು ಮಾಡ್ತೀವಿ ಈ ರೀತಿ ಸೋಪ್ ವಾಟ್ರಲ್ಲಿ ಹಾಕಿ ತೊಳೆದು ಈ ಮಾಡ್ತೀವಿ, ಈ ಮೆಥಡ್ ನಾವು ಯೂಸ್ ಮಾಡ್ತೀವಿ ಮನೆಯಲ್ಲಿ ಅಂತ. ನೋಡಿ, ಇದೇ ರೀತಿ ಪ್ಲೈನ್ ವಾಟರ್ಗೆ ಹಾಕ್ಕೊಂಡು ಎಲ್ಲ ಕ್ಲೀನಾಗಿ ತೊಳ್ಕೊಳ್ಳಿ. ಈಗ ತೊಳ್ಕೊಂಡಾದ್ಮೇಲೆ ಇನ್ನೊಂದು ಮೆಥಡ್ ಇದೆ ಫ್ರೆಂಡ್ಸ್. ಇದು ಯಾಕೆಂದರೆ ಇದು ನಾವು ಇದು ತೊಳೆದಾಗ ನಮ್ಮದು ಇದರದ್ದು ಯೆಲ್ಲೋ ಕಲರ್ ಶೈನಿಂಗ್ ಇದೆಯಲ್ಲ, ಅದು ಹೋಗಿರುತ್ತೆ. ನಿಮಗೆ ಮತ್ತೆ ಈ ಯೆಲ್ಲೋ ಕಲರ್ ಶೈನಿಂಗ್ ಬರಬೇಕು ಅಂತಾದರೆ ಇನ್ನೊಂದು ಮೆಥಡ್ ಇದೆ, ಅದನ್ನೀಗ ನಾನು ಮಾಡಿ ತೋರಿಸ್ತೀನಿ ಯಾವ ಮೆಥಡು ಅಂತ. ನೀವು ಅದನ್ನೆಲ್ಲ ವಾಶ್ ಮಾಡಿಕೊಂಡು ಇಟ್ಕೊಂಡು ಆದಮೇಲೆ ಈ ಲಾಸ್ಟಲ್ಲಿ ಏನು ಮಾಡಬೇಕು ಅಂದರೆ, ನೀವು ಒಂದು ಸ್ವಲ್ಪ ನೀರು ತಗೊಂಡು ಅದಕ್ಕೊಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕಿ, ಅರಿಶಿನ ಹಾಕಿ ಇಡಬೇಕು. ಅದಕ್ಕೆ ಅರಿಶಿನ ಹಾಕಿ ಚೆನ್ನಾಗಿ ಒಂದು 5 ನಿಮಿಷ ಮಿಕ್ಸ್ ಮಾಡಿ ಇಡಿ. ಮಿಕ್ಸ್ ಮಾಡಿ ಇಟ್ಟ ಈ ನೀರಿಗೆ ವಾಶ್ ಮಾಡಿ ಇಟ್ಕೊಂಡಿದ್ದೀರಲ್ಲ ಈ ಗೋಲ್ಡನ್ನೆಲ್ಲ ಹಾಕಿ.
ಈ ಗೋಲ್ಡನ್ ಎಲ್ಲ ಇದರಲ್ಲಿ ಹಾಕಿ ಒಂದು 5 ನಿಮಿಷ ಒಂದು 10 ನಿಮಿಷ ಅದರಲ್ಲೇ ಹಾಗೆ ಬಿಡಿ. ಈಗ ನೋಡಿ 10 ನಿಮಿಷ ಆಗಿದೆ. 10 ನಿಮಿಷ ಅಂದರೆ 15 ನಿಮಿಷ ಸಾಕು, ಇದರಲ್ಲಿ ಜಾಸ್ತಿ ಹೊತ್ತು ಬಿಡಬೇಡಿ. ಈಗ ತೆಗೆದು ಮತ್ತೆ ಇದನ್ನು ನಾರ್ಮಲ್ ವಾಟರ್ಗೆ, ಪ್ಲೈನ್ ವಾಟರ್ಗೆ ಹಾಕಿ ಇದನ್ನು. ಈ ಹಳದಿಯಲ್ಲಿ ನೀರಲ್ಲಿ ಹಾಕೋದ್ರಿಂದ ನಾವು ಎಲ್ಲೋ ಗೋಲ್ಡ್ ಅಂತ ಕರೆಯೋದಲ್ವ ಇದನ್ನು, ಆ ಶೈನಿಂಗ್ ಇದಕ್ಕೆ ವಾಪಸ್ ಬರುತ್ತೆ ಮತ್ತೆ. ಆದರೆ ಹಾಗೆ ನಾವು ಬಿಡಬಾರ್ದು, ಮತ್ತೆ ಪ್ಲೈನ್ ವಾಟರಲ್ಲಿ ಒಂದ್ಸಲ ವಾಶ್ ಮಾಡ್ಕೊಳ್ಬೇಕು ಅದನ್ನು. ನೋಡಿ ಕಲರ್ ಇದೆಯಲ್ಲ, ಇದು ಗೋಲ್ಡಿಗೆ ಸ್ವಲ್ಪ ಮಿಕ್ಸ್ ಆಗಿ ಗೋಲ್ಡ್ ಮತ್ತೆ ನಮಗೆ ಅದೇ ಶೈನಿಂಗ್ ಕಾಣುತ್ತೆ ಹೊಸದರಾಗಿ. ನೋಡಿ ಅದರಲ್ಲಿ ಎಕ್ಸ್ಟ್ರಾ ಇತ್ತಲ್ವ ನಿಮಗೆ ಅದು ಹಳದಿದ್ದೆಲ್ಲ, ಅದೆಲ್ಲ ಈ ನೀರಲ್ಲಿ ಬಂದಿದೆ ನೋಡಿ. ನೀರು ಹಳದಿ ಹಳದಿ ಕಾಣ್ತಾ ಇದೆ. ಈ ನೀರಿಂದ ತೆಗೆದು ಇವಾಗ ಒಂದು ಬಟ್ಟೆ ಇಟ್ಕೊಳ್ಳಿ, ವೈಟ್ ಕಲರ್ದು ಬಟ್ಟೆ ಇಟ್ಕೊಂಡು ಈ ನೀರಿಂದ ತೆಗೆದು ಮತ್ತೆ ಏನು ನೀವು ಬ್ರಷಲ್ಲಿ ವಾಶ್ ಮಾಡಬೇಕು ಅಂತಿಲ್ಲ ಅದನ್ನೇನು, ಹಾಗೆ ಈ ನೀರಿಂದ ತೆಗೆದು ಇದಕ್ಕೆ ಹಾಕಿ. ನೋಡಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗ್ತಾ ಇದೆ ಅಂದ್ಕೊಳ್ತೀನಿ ಎಷ್ಟು ಶೈನಿಂಗ್ ಬಂದಿದೆ ಅಂತ. ನೋಡಿ ಫ್ರೆಂಡ್ಸ್, ಎಷ್ಟು ಶೈನಿಂಗ್ ಬಂದಿದೆ ಅಂತ ನಿಮಗೆ ಕಾಣುತ್ತೆ ಅಂದ್ಕೊಳ್ತೇನೆ. ಕ್ಯಾಮ್ರಾದಲ್ಲಿ ಸರಿ ಕಾಣ್ತಿಲ್ಲ. ನೋಡಿ ಎಷ್ಟು ಶೈನಿಂಗ್ ಬಂದಿದೆ. ಆವಾಗ ಹೇಗಿತ್ತು, ಇವಾಗ ಹೇಗಿದೆ ನೋಡಿ, ಎಷ್ಟು ಪಳ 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 ಅಂತ ಹೊಳಿತಿದೆ. ನೀವು ಇದನ್ನು ಪ್ಲೈನ್ ವಾಟ್ರಿಂದ ತೆಗೆದ್ಮೇಲೆ ಅದನ್ನು ಉಜ್ಜಿ ಒರೆಸ್ಲಿಕ್ಕೆ ಹೋಗಬೇಡಿ, ಹೀಗೆ ಸ್ವಲ್ಪ ಓಪನ್ಗೆ ಗಾಳಿಗೆ ಇಟ್ಬಿಡಿ, ಅದಷ್ಟಕ್ಕದೇ ಹಾರ್ಕೊಳ್ಳುತ್ತೆ ಅದು. ನೀವು ಉಜ್ಜುವಾಗ ಯಾಕೆಂದರೆ ಕಟ್ಟಾಗುವ ಸಾಧ್ಯತೆ ಇರುತ್ತೆ, ಆರ್ನಮೆಂಟ್ ಕಟ್ಟಾಗ್ಬಿಡ್ಬೋದು ಉಜ್ಜಿ ಒರೆಸ್ಲಿಕ್ಕೆ ಹೋಗಿದ್ರೆ. ಹೀಗೆ ಇಟ್ಬಿಟ್ರೆ ನಿಮಗೆ ಗಾಳಿಗೆ ಒಣಗ್ಕೊಳ್ಳುತ್ತೆ ಅದು. ಫ್ಯಾನ್ ಅಡಿಯಲ್ಲಿ ಬೇಕಾದರೂ ಇಟ್ಕೊಳ್ಬೋದು ನೀವು. ಇದರಲ್ಲಿ ನಿಮಗೆ ಸರಿ ಕಾಣುತ್ತೆ ಅಂದ್ಕೊಳ್ತೇನೆ. ನೋಡಿ ಎಷ್ಟು ಶೈನಿಂಗ್ ಬಂದಿದೆ ನೋಡಿ. ಈ ರೀತಿ ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಅದು ಒಡವೆ ಹಳೇದಾಗಿದೆ ಅಂತೇಳಿ ಪಾಲಿಶ್ ಹಾಕ್ಸೋದು ಅದೆಲ್ಲ ಸ್ವಲ್ಪ ರಿಸ್ಕ್ ಕೂಡ ಅಲ್ವಾ, ಪಾಲಿಶಿಗೆ ಕೊಡೋದು ಎಲ್ಲ. ಅದರಿಂದ ನಾವು ಮನೆಯಲ್ಲೇ ಈ ರೀತಿ ಮಾಡ್ಕೊಳ್ಬೋದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಮನೆಯಲ್ಲಿ ಹೇಗಾಗಿದೆ ಅಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೀಗೆ ಮತ್ತೊಂದು ಇನ್ನೊಂದು ಒಳ್ಳೆ ವಿಡಿಯೋ ತೊಗೊಂಡು ಮತ್ತೆ ಬರ್ತೀನಿ. Bye friends.